ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನ ತುಂಬಾನೇ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಕಟಕಟ ಮೇಲೆ ನಿಲ್ಸಿರ್ತಕ್ಕಂಥ ಸಂಧ್ಯಾನ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಿದ್ದಾರೆ ಅರ್ಜುನ್. ನಿಜಕ್ಕೂ ಕೂಡ ಅರ್ಜುನ್ ಪ್ರಶ್ನೆಗೆ ಇಲ್ಲಿ ಸಂಧ್ಯಾ ತತ್ತರಿಸಿ ಹೋಗ್ತಿದ್ದಾಳೆ. ಇಲ್ಲಿ ನಿಜಕ್ಕೂ ಕೂಡ ನಿಮ್ಮ ಒಂದು ಹೆಸರೇನು ಅಂತ ಕೇಳ್ತಿದ್ದಾಗೆ ಹೆಸರಲ್ಲೇ ತಪ್ಪು ಹೆಸರನ್ನ ಹೇಳಿ ಸಿಕ್ಕಿ ಬೀಳ್ತಾಳೆ ಸಂಧ್ಯಾ. ತದನಂತರ ಎದುರುಗಡೆ ಇರೋರು ಯಾರು ಅಂದಾಗ ಭಾರ್ಗವಿ ಅಕ್ಕ ಅನ್ನೋ ಬದಲು ಭಾರ್ಗವಿ ಅಂತ ಹೇಳ್ತಾಳೆ. ನಂತರ ಇಲ್ಲಿ ಅರ್ಜುನ್ ನಿಮಗೆ ವಿಕ್ಕಿ ಮೇಲೆ ಕೇಸ್ ಹಾಕಬೇಕು ಅಂತ ಹೇಳ್ಕೊಟ್ಟಿದ್ದು ಭಾರ್ಗವಿ ಅವರಲ್ವಾ ದುಡ್ಡುಗೋಸ್ಕರ. ಆದರೆ ಶಕ್ತಿ ಪ್ರಸಾದ್ ಅವರು ನಿಮಗೆ ಆಫರ್ ಮಾಡಿದ್ರಲ್ವಾ, ಅದಕ್ಕೆ ದುಡ್ಡನ್ನು ತಗೊಂಡು ಅವರು ಸೆಟಲ್ ಆಗ್ಬೋದಿತ್ತಲ್ಲ, ಯಾಕೆ ಕೇಸನ್ನ ಮುಂದುವರಿಸಿದ್ರು ಅಂತ ಪ್ರಶ್ನೆ ಮಾಡಿದಾಗ ಇಲ್ಲಿ ಸಂಧ್ಯಾ ಹತ್ರ ಉತ್ತರ ಅಲ್ಲ. ಆಯಿತು ಸರಿ, ನೀವು ಯಾಕೆ ಅವತ್ತು ವಿಕ್ಕಿನ ನೋಡೋಕೆ ಹೋಗಿದ್ರಿ ಮಧ್ಯರಾತ್ರಿ ಅಂತ ಹೇಳಿದಾಗ ಅವ್ರು ನನಗೆ ಸಹಾಯ ಮಾಡ್ತೀನಿ ಅಂದಿದ್ರು ಅದಕ್ಕೆ ಅಂತ ಹೇಳ್ತಾರೆ. ಪರವಾಗಿಲ್ವಲ್ಲ, ನೀವೇ ಅವ್ರಿಗೆ ಅಷ್ಟೆಲ್ಲ ತೊಂದರೆ ಮಾಡಿ ಕೇಸ್ ಹಾಕಿ ಕೆಟ್ಟ ಹೆಸರು ತರಿಸಿದ್ರ, ಮಾನನಷ್ಟ ಮೊಕದ್ದಮೆ ಹಾಕಬೇಕು ನಿಮ್ಮ ಮೇಲೆ, ಅಂಥದ್ರಲ್ಲಿ ಅವ್ರು ನಿಮಗೆ ಸಹಾಯ ಮಾಡ್ತೀನಿ ಅಂದ್ರೆ ಪರವಾಗಿಲ್ವಲ್ಲ, ಪ್ರಪಂಚ ಇಷ್ಟು ಒಳ್ಳೇದಾಗ್ಬಿಟ್ರೆ ಎಷ್ಟು ಒಳ್ಳೇದಿರತ್ತಲ್ವ ಅಂತ ಹೇಳಿ ಹೇಳ್ತಾರೆ. ನಂತರ ಅವತ್ತು ನಿಮ್ಮನ್ನು ಯಾಕೆ ಅಟ್ಟಾಡಿಸ್ಕೊಂಡು ಬಂದ್ರು, ಹೋ ಅದನ್ನು ಕೂಡ ಭಾರ್ಗವಿನೇ ಮಾಡಿದ್ದಲ್ವಾ, ಸರಿ ಆಯಿತು, ಅವತ್ತು ನೀವು ಸತ್ತಿರೋ ರೀತಿ ಡ್ರಾಮಾ ಮಾಡಿದ್ರಿ, ಅವತ್ತು ಸಂಧ್ಯಾ ಅಂತಕ್ಕಂಥ ಒಂದು ಬಾಡಿ ಸಿಕ್ತು, ಆ ಒಂದು ಬಾಡಿಲಿರ್ತಕ್ಕಂಥ DNA test report ಕೂಡ ಬಂದದ, ಆ ಒಂದು DNA ನಿಮಗೆ ಮ್ಯಾಚ್ ಆಗಬೇಕಾಗುತ್ತೆ, ಹಾಗಾಗಿ DNA ಟೆಸ್ಟನ್ನು ಮಾಡಿಸ್ಬೇಕು ಅಂತ ಹೇಳಿ ಅರ್ಜುನ್ ಜಡ್ಜ್ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾರೆ. ತದನಂತರ ಇಲ್ಲಿ ಭಾರ್ಗವಿ ಅವರು ಯಾವುದೇ ರೀತಿ ತಪ್ಪನ್ನ ಮಾಡಿಲ್ಲ, ಒಪೋಸಿಟ್ ಲಾಯರ್ ಅವರು ಸಾಕ್ಷಿಯನ್ನ ಸೃಷ್ಟಿ ಮಾಡಿ ಈ ರೀತಿ ಭಾರ್ಗವಿ ಅವ್ರ ಮೇಲೆ ತಪ್ಪನ್ನ ಹೊರಿಸಿ ಜೈಲು ಕಳಿಸಿದ್ದಾರೆ ಅಂತ ಹೇಳ್ತಿದ್ದಾಗಲೇ GP Patil ಸಿಡಿದೇಳ್ತಾರೆ. ಬಟ್ ಇಲ್ಲಿ GP ಪಾಟೀಲ್ನೇ ಸೈಲೆಂಟ್ ಮಾಡಿಬಿಡ್ತಾರೆ ಅರ್ಜುನ. ಜೊತೆಗೆ ಈ ಕಡೆ ಇವರು ಸ್ಟ್ರೆಸ್ ಅಲ್ಲಿದ್ದಾರೆ, ಹಾಗಾಗಿ ಒಪೋಸಿಟ್ ಲಾಯರ್ ಕೇಳೋ ಪ್ರಶ್ನೆಗೆ ಉತ್ತರ ಕೊಡೋದು ಕಷ್ಟ ಆಗ್ತದೆ ಸಂಧ್ಯಾಗೆ, ಆಕೆ ಈಗ ತಾನೇ ಕೋಮಾ ಇಂದ ಬಂದಿರುವುದು ಅಂತ GP Patil ಹೇಳಿದಾಗ ಒಳ್ಳೆ ಪಾಯಿಂಟನ್ನೇ ನೆನಪು ಮಾಡಿದ್ರಿ ನಮ್ಮ ಒಪೋಸಿಟ್ ಲಾಯರ್ ಆಗಿರುವಂತಹ GP Patil sir. ಹೌದು, ಸ್ಟ್ರೆಸ್ ಅಲ್ಲಿ ಇರೋದ್ರಿಂದ ಈಕೆ ಹೇಳೋದು ಎಲ್ಲ ಕೂಡ ನಿಜ ಅನ್ಕೊಳ್ಳೋಕ್ಕಾಗಲ್ಲ, ಎಷ್ಟು ಮರ್ತಿದ್ದಾರೋ ಏನೋ, ಪಾರ್ಷಲಿ ಮೆಂಟಲ್ ಇದು ಮೆಮೊರಿ ಬೇರೆ ಲಾಸ್ ಆಗಿದೆ, ಹಾಗಾಗಿ 18 19 ಏನೇನು ನಡೀತು ಅನ್ನೋದನ್ನ ಸ್ಪಷ್ಟವಾಗಿ ಈಕೆಗೆ ಹೇಳಲಿಕ್ಕೆ ಸಾಧ್ಯ ಆಗ್ತಿಲ್ಲ, ಹಾಗಾಗಿ ಅದನ್ನ ಡೀಪ್ ಆಗಿ ಇನ್ವೆಸ್ಟಿಗೇಷನ್ ಮಾಡಬೇಕು, ನಮ್ಮ ಭಾರ್ಗವಿಯನ್ನ ರಿಲೀಸ್ ಮಾಡಬೇಕು ಬೇಲ್ ಮೇಲೆ ಅಂತ ಕೇಳ್ಕೊತೀನಿ ಅಂತ ಕೇಳ್ಕೊಂಡಾಗ ಜಡ್ಜ್ ಕೂಡ ಸರಿ ಆಯಿತು ಅಂತ ಹೇಳಿ ಭಾರ್ಗವಿಯನ್ನ ರಿಲೀಸ್ ಮಾಡ್ತಾರೆ. ಜೊತೆಗೆ ಡೀಪ್ ಆಗಿ ಇನ್ವೆಸ್ಟಿಗೇಷನ್ ಆಗಬೇಕು ಅಂತ ಕೂಡ ಆರ್ಡರ್ ಮಾಡ್ತಾರೆ. ತದನಂತರ ಇತ್ತ ಕಡೆ ಸಂಧ್ಯಾ ಇದ್ರೆ ರವೀಂದ್ರ ಭಟ್ಕಳ್ ಅವರು ಬಂದು ಮಾತಾಡಿದ್ರೆ ನೀವು ಯಾರು ಅಂತಾನೆ ಗೊತ್ತಿಲ್ಲ ಅಂತಾರೆ. ಭಾರ್ಗವಿ ಬರ್ತಿದ್ದಾಗೆ ತಲೆ ನೋಯ್ತದೆ ಅಂತ ಹೇಳಿ ಹೊರಟ್ಬಿಡ್ತಾಳೆ. ಈ ಕಡೆ ಅಪ್ಪನಿಗೆ ಸುಳ್ಳಿನ ಮೋಡ ಕವಿತಿದೆ, ಅದನ್ನ ಸರಿಸ್ಬೇಕಾಗಿದೆ, ನಾನು ಬಂದಿದ್ದೀನಿ ನೋಡ್ಕೋತೀನಿ ಅಪ್ಪ, ಯೋಚನೆ ಮಾಡಬೇಡಿ ಅಂತ ಹೇಳಿ ಇಲ್ಲಿ ಭಾರ್ಗವಿ ಹೇಳ್ತಾರೆ. ನಂತರ ಇಲ್ಲಿ GP Patil ಅವರು ಮಗ ಬರ್ತಿದ್ದಾಗನ ನಿಜಕ್ಕೂ ಕೂಡ ನನ್ಗೆ ಎಷ್ಟು ಬಾರಿ ಹೇಳ್ದೆ ಲಾ ಪ್ರಾಕ್ಟೀಸ್ ಮಾಡು ಅಂತ, ಬಟ್ ನೀನು ಒಪ್ಕೊಳ್ಳಿಲ್ಲ, ಬಟ್ ಇವತ್ತು ಭಾರ್ಗವಿಗೋಸ್ಕರ ಕೋಟ್ ಹಾಕೊಂಡು ನನ್ನ ಮುಂದೆನೆ ಬಂದ, ಏನೇ ಆಗಲಿ ನಿನ್ನ ನೋಡಿ ಖುಷಿ ಆಗ್ತದೆ, ಭಾರ್ಗವಿಗೆ ಶಬಾಷ್ಗಿರಿ ಹೇಳಲೇಬೇಕಾಗಿದೆ ಅಂದಾಗ ನಾನು ಇವತ್ತು ಕೋಟ್ ಹಾಕೊಂಡು ಬಂದಿರೋದು ನನ್ನ ಹೆಂಡತಿನ ಬಿಡಿಸೋದಕ್ಕೆ, ಜೊತೆಗೆ ಯಾವತ್ತಿದ್ರೂ ಕೂಡ ನೀವು ನನ್ನ ಹೀರೋನ, ನನ್ನ ಹೀರೋ ತಪ್ಪು ದಾರಿ ತುಳಿದಿದ್ದಾರೆ, ಅವರನ್ನ ಸರಿ ಹಾದಿಗೆ ತರಬೇಕಾಗಿದೆ, ಖಂಡಿತ ತಂದೆ ತರ್ತೀನಿ, ನನ್ನ ಹೆಂಡತಿನ ಬಿಡಿಸೇ ಬಿಡಿಸ್ತೀನಿ ಅಂತ ಹೇಳಿ ಚಾಲೆಂಜ್ ಹಾಕಿ ಅರ್ಜುನ್ ಹೋಗ್ತಾರೆ. ನಂತರ ಭಾರ್ಗವಿ ಅಪ್ಕೋತಾಳೆ, ಕಣ್ಣೀರು ಹಾಕ್ತಾಳೆ. JP sir ಯಾವಾಗಲೂ ಹೇಳ್ತಿದ್ರು, ಬಟ್ ಒಂದಿನ ಕೂಡ ನೀವು LLB ಮಾಡ್ತೀನಿ, ಲಾಯರ್ಗಿರಿಗೆ ಬರ್ತೀನಿ ಅಂತ ಒಪ್ಕೊಳ್ಳಿಲ್ಲ. LLB ಮಾಡಿದ್ರು ಕೂಡ ನೀವು ಲಾಯರ್ ವೃತ್ತಿಯನ್ನು ಬೇಡ ಅಂದಿದ್ರಿ, ಬಟ್ ನನಗೋಸ್ಕರ ಇವತ್ತು ಬಂದ್ರಲ್ವ ಅಂದಾಗ ನಿಮಗೋಸ್ಕರನು ಜೊತೆಗೆ ನನ್ನ ತಂದೆನ ಒಳ್ಳೆ ಹಾದಿಗೆ ತರಬೇಕಾಗಿದೆ. ಅವ್ರು ತಪ್ಪು ಮಾಡ್ತಿದ್ದಾರೆ ಫ್ರೆಂಡ್ಶಿಪ್ಗೋಸ್ಕರ, ಅದೇ ಕಾರಣಕ್ಕೆ ಅವರನ್ನು ಸರಿ ಹಾದಿಗೂ ಕೂಡ ತರೋಕೆ ನಾನು ಕೋಟ್ ಹಾಕಿರೋದು ಅಂತ ಅರ್ಜುನ್ ಹೇಳ್ತಾರೆ. ಈ ಕಡೆ ಭಾರ್ಗವಿ ಮನೆಗೆ ಬರ್ತಿದ್ದಾಗನೇ ಇಲ್ಲಿ ಸಂಧ್ಯಾನ ತರಾಟೆಗೆ ತಗೋತಾರೆ. ತುಂಬಾನೇ ಪ್ರೀತಿಯಿಂದ ಮಾತಾಡ್ತಾನೆ, ಆಕೆಯಿಂದ ಸತ್ಯವನ್ನ ಬಾಯ್ಬಿಡ್ಸೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಮುಂದೆನಾಗುತ್ತೆ ಮುಂದಿನ ವಿಡಿಯೋ ನೋಡಿ.